ನಮಸ್ಕಾರ. rationcard ಇದ್ದವರಿಗೆ ಗುಡ್ ನ್ಯೂಸ್ ಬಂದಿದೆ ಸರ್ಕಾರದಿಂದ. ಈ ಗುಡ್ ನ್ಯೂಸ್ ಏನು ಅಂತ ಅಂದ್ರೆ, ಈ ತಿಂಗಳು ನಿಮ್ಗೆ ರೇಷನ್ ಜಾಸ್ತಿ ಸಿಗ್ತಾ ಇದೆ, ಜೊತೆಗೆ ಏಪ್ರಿಲ್ ತಿಂಗಳಲ್ಲೂ ಸಹ ನಿಮ್ಗೊಂದಿಷ್ಟು ಬದಲಾವಣೆಗಳು ಆಗ್ತಾ ಇದಾವೆ. ಸೊ rationcard ಇದ್ದವರಿಗೆ ಸ್ಪೆಷಲಿ BPL ಮತ್ತೆ ಅಂತ್ಯೋದಯ rationcard ಇದ್ದವರಿಗೆ ಒಂದಷ್ಟು ಅಪ್ಡೇಟ್ಸ್ ಗಳು ಇವಾಗ ಬಂದಿರುವಂತದ್ದು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ದಯವಿಟ್ಟು ನೋಡಿ. ಪ್ರತಿ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಡೀಟೇಲ್ ಆಗಿ ನಿಧಾನವಾಗಿ ಅರ್ಥ ಮಾಡಿಸುವಂತ ಒಂದು ಚಾನಲ್ ಇದಾಗಿದೆ. ದಯವಿಟ್ಟು ಕರೆಕ್ಟ್ ಆಗಿ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರೂ ಮಿಸ್ಟೇಕ್ಸ್ ಮಾಡಿದ್ರೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ನಂತರ ನಿಮ್ಗೆಲ್ಲಾ ಯೋಜನೆಗಳ ಫಲಾನುಭವಿಗಳು ನೀವು ಸಹ ಆಗ್ಬೋದು. ನಿಮಗೆ ಯಾವುದೇ ರೀತಿಯಾಗಿರುವಂತ ಸರ್ಕಾರದಿಂದ ಅನ್ಯಾಯ ಆಗೋದಿಲ್ಲ. ಅದು ಬಿಜೆಪಿ, ಕಾಂಗ್ರೆಸ್ ಆತರ ಏನೂ ಇಲ್ಲ. ಒಟ್ನಲ್ಲಿ ನಿಮ್ಮ ಯೋಜನೆಗಳು ಎಂಡ್ ಆಫ್ the day ನಮ್ಗೆ ತಲುಪಬೇಕಾಗಿರೋದು ನಮ್ಗೆ ಒಂದು ಇಂಪಾರ್ಟೆಂಟ್ ವಿಚಾರ. ಅದು ಯಾವ ಸರ್ಕಾರ ಆದ್ರೂ ಆಗಿರ್ಲಿ ನಮಗ್ ಬೇಡ, ಬಟ್ ನಮ್ಮ ಯೋಜನೆಗಳು ಕರೆಕ್ಟ್ ಆಗಿ ತಲುಪಿಡ್ಬೇಕು, ಇಷ್ಟೇ ನಮ್ಮ ಒಂದು ಪಾಲಿಸಿ ಇರುವಂತದ್ದು. ಸೊ ಇವಾಗ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಹಣ ಆಲ್ರೆಡಿ ರಿಲೀಸ್ ಆಗಿದೆ. ಇದ್ರ ಬಗ್ಗೆ ನಾವು ಆಲ್ರೆಡಿ ವಿಡಿಯೋನ ಮಾಡಿ ಹೇಳಿದೀನಿ, ವಿತ್ ಪ್ರೂಫ್ ತೋರಿಸಿದೀನಿ ನಿಮ್ಗೆ ಕ್ರೆಡಿಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನವೆಂಬರ್ ತಿಂಗಳದು ಮಾತ್ರ ಅನ್ನಭಾಗ್ಯ ಯೋಜನೆಯನ್ನ ಕ್ರೆಡಿಟ್ ಮಾಡಿದ್ದಾರೆ. ಇನ್ನೂನು ಸಹ ನಿಮ್ಗೆ ಎರಡು ತಿಂಗಳ ಹಣ ಅನ್ನಭಾಗ್ಯದು ಬರ್ಬೇಕಾಗಿದೆ. ಅದು ಬರುವಂತ ದಿನಗಳಲ್ಲಿ ನಿಮ್ಗೆ ಬರುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ಸೊ ಇವಾಗ ಆಸ್ if ನಾವು ನವೆಂಬರ್ ಕ್ಲಿಯರ್ ಆಗಿದೆ. ಇದ್ರ ಜೊತೆಗೆ ಈ ತಿಂಗಳು ರೇಷನ್ ನಿಮಗೆ ಹದಿನೈದು ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ತಗೊಂಡು ಬನ್ನಿ. ರೇಷನ್ ಡಿಪೋಗಳಿಗೆ ಹೋಗಿ ಹದಿನೈದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಖರೀದಿ ಮಾಡ್ಕೊಂಡ್ ಬನ್ನಿ. ಅಂದ್ರೆ ಅದೇ BPL ಇದ್ದವ್ರಿಗೆ ಹದಿನೈದು ಕೆಜಿ ಕೊಡ್ತಾ ಇದ್ದಾರೆ ಉಚಿತವಾಗಿ, ದಯವಿಟ್ಟು ತಗೊಂಡ್ ಬನ್ನಿ ಹೋಗಿ. ಆ, ಈ ಹದಿನೈದು ಕೆಜಿ ಏನಕ್ಕೆ ಈ ತಿಂಗಳು ಐದ್ ಕೆಜಿ ಎಕ್ಸ್ಟ್ರಾ ಅಂತ ಅಂದ್ರೆ, ಓ ಲಾಸ್ಟ್ ಮಂತ್ ಅಲ್ಲಿ ಏನಾಗಿತ್ತು ಅಂದ್ರೆ ಕೆಲವ್ರಿಗೆ ಹಣ ಸಿಗ್ಬೇಕಾಗಿತ್ತು, ಕೆಲವ್ರಿಗೆ ಏನಾಗಿದೆ ರೇಷನ್ ಸಿಕ್ಕಿಲ್ಲ. ಈ ತರ ಒಂದಷ್ಟು ಸರ್ಕಾರದವರಿಂದ ಪ್ರಾಬ್ಲಮ್ ಆಗಿರೋದ್ರಿಂದ ಸರ್ಕಾರದವ್ರು ಏನ್ ಮಾಡೋದು, ಈ ತಿಂಗಳು ನಾವು ಐದ್ ಕೆಜಿ ಅಕ್ಕಿ ಎಕ್ಸ್ಟ್ರಾ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ರು. ಹೌದು, ಇವಾಗ ಯುಗಾದಿ ಹಬ್ಬ ಬರ್ತಾ ಇರೋದ್ರಿಂದ ನಿಮ್ಗೊಂದೊಳ್ಳೆ ಬಂಪರ್ ಅಂತ ಹೇಳ್ಬೋದು. ಇರ್ಲಿ ಬಿಡಿ, ಅಕ್ಕಿ ಅದಕ್ಕೆ ಅದು ಯೂಸ್ ಆಗೇ ಆಗುತ್ತೆ. ದಿನನಿತ್ಯ ಬಳಕೆಗೆ ಅಕ್ಕಿ ಬೇಕೇ ಬೇಕು, ಸ್ಪೆಷಲಿ ನಮ್ ಸೌತ್ ಇಂಡಿಯನ್ಸ್ಗೆ. ಸೊ ಹೆಲ್ಪ್ ಆಗುತ್ತಲ್ವಾ. ಸೊ ನಿಮ್ಗೆ ಇವಾಗ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಚಿಂತೆ ಮಾಡೋದ್ ಬೇಡ, ಹೋಗಿ ಆರಾಮಾಗಿ ರೇಷನ್ ಡಿಪೋಗಳಲ್ಲಿ ತಗೊಂಡು ಬನ್ನಿ. ಇದ್ರ ಜೊತೆಗೆ ಇ ಕೆ ವೈ ಸಿ ಬಗ್ಗೆನೂ ಹೇಳ್ತಾ ಇದ್ದೀನಿ. ರೇಷನ್ ಡಿಪೋಗಳು ಹೋಗ್ತಾ ಇದ್ದೀರಾ, ರೇಷನ್ ಡಿಪೋಗೆ ಹೋದಾಗ ದಯವಿಟ್ಟು ಇ ಕೆ ವೈ ಸಿ ಆಗಿದ್ಯೋ ಇಲ್ವೋ ಅಂತ ಕ್ರಾಸ್ ಚೆಕ್ ಮಾಡ್ಕೊಬಿಡಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಇಂದ ಅನ್ನಭಾಗ್ಯ, ಗೃಹಲಕ್ಷ್ಮಿ ಎರಡು ಸಹ ಕ್ಯಾನ್ಸಲೇಷನ್ ಆಗುತ್ತೆ. ಸೊ ದಯವಿಟ್ಟು ಇದ್ರ ಬಗ್ಗೆ ತುಂಬಾ ಜಾಗೃತಿ ವಹಿಸಿ. ನಾನು ಪ್ರತಿ ಸತಿನೂ ಇ ಕೆ ವೈ ಸಿ ಬಗ್ಗೆ ನಿಮ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ತಾನೆ ಬರ್ತಾ ಇದ್ದೀನಿ. ಇನ್ನೂ ನೀವು ತಡ ಮಾಡಿದ್ರೆ ನಿಮ್ಗೆ ಪ್ರಾಬ್ಲಮ್ ಖಂಡಿತ ಆಗುತ್ತೆ. ಇದ್ರ ಜೊತೆಗೆ ಇವಾಗ ಮತ್ತೊಂದು ಗುಡ್ ನ್ಯೂಸ್ ಏನ್ ಬಂದಿದೆ ಅಂತ ಹೇಳಿದ್ರೆ ನಿಮಗೆ ಆ ಏಪ್ರಿಲ್ ತಿಂಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ನೋಡಿ, ಆ ಸದಸ್ಯರು ನಾಲ್ಕು ಜನ ಮನೆಯಲ್ಲಿ ಇದ್ದೀರಾ ಅಂತ ಅಂದ್ರೆ ಇದು ಅಂತ್ಯೋದಯ ಕಾರ್ಡ್ ಅವ್ರಿಗೆ ನಿಮ್ಗೆ ನಲ್ವತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ. ಐದು ಸದಸ್ಯರಿದ್ದೀರಾ ಮನೆಯಲ್ಲಿ ಅಂದ್ರೆ ಅರವತ್ತು ಕೆಜಿ ಅಕ್ಕಿ ಸಿಗುತ್ತೆ. ಜೊತೆಗೆ ನಿಮಗೆ ಆ ಏನು ಏಪ್ರಿಲ್ ಅಲ್ಲಿ ಮಾತ್ರ ನಿಮ್ಗೆ ಸಾರಿ ಮಾರ್ಚ್ ಅಲ್ಲಿ ಮಾತ್ರ ನಿಮ್ಗೆ ಹದಿನೈದು ಕೆಜಿ ಕೊಟ್ಟಿದ್ದಾರೆ. ಬಟ್ ಏಪ್ರಿಲ್ ಅಲ್ಲಿ ನಿಮ್ಗೆ ಕೇವಲ ಹತ್ತು ಕೆಜಿ ಮಾತ್ರ ಕೊಡ್ತಾರೆ. ಸೊ ನೀವು ಮುಂದಿನ ತಿಂಗಳು ನಮ್ಗೆ ಇವಾಗ ಹದಿನೈದು ಕೊಟ್ಟಿದ್ದಾರೆ, ಮುಂದಿನ ತಿಂಗಳು ನಮ್ಗೆ ಹದಿನೈದು ಕೊಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಹೇಳಿದ್ರೆ ಇಲ್ಲ, ಇದು ನಿಮಗೆ ಒಂದು ಎಕ್ಸ್ಟ್ರಾ ಬೆನಿಫಿಟ್ ಆಗಿ ಕೊಟ್ಟಿರೋದು. ಯಾಕಂದ್ರೆ ಹೋದ್ ತಿಂಗಳು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಸರ್ಕಾರದವ್ರು ಐದ್ ಕೆಜಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಏಪ್ರಿಲ್ ಅಲ್ಲೂ ಹದಿನೈದು ಕೊಡ್ತಾರೆ ಅಂತ ಇಲ್ಲ, ಬಟ್ ಅಂತ್ಯೋದಯದವ್ರಿಗೆ ನಿಮ್ಗೆ ಡಬಲ್ ಇರುತ್ತೆ. ಸೊ ನಿಮ್ಗೆ ಯಾವತ್ತೂ ಸರ್ಕಾರದಿಂದ ಅಂತ್ಯೋದಯ ಕಾರ್ಡ್ ಅವ್ರಿಗೆ ತುಂಬಾ ಡಬಲ್ ಇರುತ್ತೆ. ಸೊ ಇದು ನಿಮ್ಗೆ ಕಂಟಿನ್ಯೂಷನ್ ಆಗುತ್ತೆ. ಬಟ್ ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಹಣ ಸಿಗೋದಿಲ್ಲ. ಆಲ್ರೆಡಿ ತ್ರೀ ಮಂತ್ಸ್ ಹಣ ಇಲ್ಲ ನಿಮ್ಗಿನ್ನ, ಬರೀ ರೇಷನ್ ಸಿಗುತ್ತೆ ಇನ್ಮೇಲಿಂದ. ಸೊ ಇದು ಎಷ್ಟು ದಿನ ಕಂಟಿನ್ಯೂ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸರ್ಕಾರದವ್ರ ಹತ್ರ ಅಕ್ಕಿ ಇರೋವರೆಗೂ, ಬೇರೆಯವರು ಅಕ್ಕಿ ಕೊಡೋವರೆಗೂ, ಇವ್ರಿಗೆ ಬಜೆಟ್ ಮ್ಯಾಚ್ ಆಗೋವರೆಗೂ ಹಣನ ಕೊಡ್ತಾರೆ, ಅದ ಸರ್ ಅಕ್ಕಿನ ಕೊಡ್ತಾರೆ. ಇದಾದ್ಮೇಲೆ ನಮ್ ಕೈಲಿ ಆಗಲ್ಲ ಅಂದ್ರೆ ಮತ್ತೆ ಹಣ ಕೊಡುವಂತ ಚಾನ್ಸಸ್ ಇದೆ. ಬಟ್ ಎನಿವೇಸ್ ನೋಡೋಣ, ಇವಾಗ ಅಕ್ಕಿ ಕೊಡ್ತಾ ಇರೋದ್ರಿಂದನೇ ಹೆಲ್ಪ್ ಆಗ್ತಾ ಇದೆ ಅನ್ನೋದಾದ್ರೆ ಅದೇ ಒಳ್ಳೇದಾಗ್ಲಿ, ಯಾರಿಗೂ ತೊಂದ್ರೆ ಏನಿಲ್ಲ. ಸೊ ಇದು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಮಾರ್ಚ್ ಅಲ್ಲಿ ಮಾತ್ರ ಹದಿನೈದು ಕೆಜಿ ಸಿಗುತ್ತೆ, ಏಪ್ರಿಲ್ ಅಲ್ಲಿ ಹತ್ತು ಕೆಜಿ ಮಾತ್ರ ಸಿಗುತ್ತೆ. ಸೊ ಇದು ಅನ್ನಭಾಗ್ಯದ ಒಂದು ಅಪ್ಡೇಟು, ಜೊತೆಗೆ ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಸೊ ಹೊಸ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾ ತಿದ್ದುಪಡಿಗೆ ಅವಕಾಶ ಇದೆ ಈ ತಿಂಗಳು ಪೂರ್ತಿ. ಹೊಸ ರೇಷನ್ ಕಾರ್ಡು ಮತ್ತೆ ನೀವು ಏನ ಮಾಡಿಸ್ಕೋಬೇಕು, ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ, ಓಪನಿಂಗ್ಸ್ ಆಗಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಎಷ್ಟು ವಿಡಿಯೋಸ್ ಮಾಡಿ ಹೇಳ್ತಾ ಇದ್ದೀನಿ, ಇನ್ನೂ ಸಹ ಅಪ್ಲಿಕೇಶನ್ಸ್ ಗಳು ಓಪನ್ ಆಗಿಲ್ಲ ಅಂತ. ಸೊ ಅಪ್ಲಿಕೇಶನ್ ಓಪನ್ ಆದಾಗ ನಾನು ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ವಿಡಿಯೋಸ್ ನ ಮಾಡಿ ಬಿಡ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಇಮಿಡಿಯೇಟ್ ಆಗಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಇದಾಗಿತ್ತು ಅಪ್ಡೇಟ್ಸ್. ಸಿಗೋಣ ಮತ್ತೊಂದಿಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.